ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನೆಲ್ಲ ಇರುತ್ತಪ್ಪ ಅಂತಂದ್ರೆ, ಕಸ್ಟಮರ್ಗಳು ಬಂದಾಗ ಬ್ಲೌಸ್ಗಳನ್ನ ಕೊಟ್ಟು ಹೊಲಿಸ್ತಾರೆ ಅಲ್ವೇನ್ರಪ್ಪ? ಅವಾಗ ಏನಾಗುತ್ತೆ, ಬ್ಲೌಸ್ ಎಲ್ಲ ಹೊಲ್ಕೊಟ್ಟಾಗ ಅವ್ರ ಬ್ಲೌಸ್ ಸರಿ ಇಲ್ಲ ಅಂದ್ರೆ ನೀವು ಹೊಲಿಯೋ ಬ್ಲೌಸ್ ಏನಾಗುತ್ತೆ? ಕಸ್ಟಮರ್ ಬ್ಲೌಸು ಸರಿ ಇಲ್ಲ ಅಂದಾಗ ನೀವು ಕೊಟ್ಟಿ ನೀವು ಹೊಲ್ದ ಬ್ಲೌಸ್ ಹೆಂಗ್ ಬರುತ್ತೆ? ಯಾಕ್ರಲ್ಲ ಇವತ್ತೇನ್ ತಿಂಡಿ ತಿಂದಿಲ್ವೇಂದ್ರ ವಾಯ್ಸೇ ಬರ್ತಾ ಇಲ್ಲ. ಮೊನ್ನೆ ಫಂಕ್ಷನ್ ದಿನ ಎಷ್ಟು ಜನ ವಾಯ್ಸ್ ಬಂತು. ಓಕೆ, ಕಸ್ಟಮರ್ ಬ್ಲೌಸು ಸರಿ ಇಲ್ಲ ಅಂದಾಗ ನೀವು ಹೊಲಿಯೋ ಬ್ಲೌಸು ಕೂಡ ಸರಿ ಬರಲ್ಲ ಅಲ್ವಾ? ಹಾಗಾಗಿ ನಾವೇನ್ ಮಾಡ್ಬೇಕು, ಫಸ್ಟ್ ಬಾಡಿ ಮೆಜರ್ಮೆಂಟ್ ತಗೊಳೋದು ಕಲಿಬೇಕು. ಬಾಡಿ ಮೆಜರ್ಮೆಂಟ್ ತಗೊಂಡು ನೀವು ಬ್ಲೌಸ್ ಹೊಲ್ಕೊಟ್ಟಾಗ ಬ್ಲೌಸು ಪರ್ಫೆಕ್ಟಾಗಿ ಬರುತ್ತೆ. ನಾನು ಕರೆಕ್ಟಾಗಿ ಮೆಜರ್ಮೆಂಟ್ ಕೊಟ್ಟು ನಿಮಗೆಲ್ಲ ನೋಟ್ಸ್ ಮಾಡಿಸಿರ್ತೀನಿ, ಇವಾಗ ನೋಟ್ಸ್ ಕೂಡ ಕೊಡ್ತೀನಿ. ಚೆಸ್ಟ್ ಮೆಜರ್ಮೆಂಟಿಗೆ ತಕ್ಕಂತೆ ಆ ಬ ಎಷ್ಟು ಫ್ರಂಟ್ ಲೆಂತ್ ಎಷ್ಟು ಇಟ್ಕೋಬೇಕು ತುಂಬ ಇಂಪಾರ್ಟೆಂಟು. ನೀವು ಅಷ್ಟೇ ನೋಡ್ಕೊಳ್ಳಿ, ಫ್ರಂಟ್ ಲೆಂತು ತುಂಬ ಇಂಪಾರ್ಟೆಂಟು. ಬ್ಲೌಸ್ಗಳು ಕೊಟ್ಟಿರ್ತಾರೆ ಕೆಲವರು ಅಳತೆ ಬ್ಲೌಸ್ನ, ಬಂದು ಚೆಸ್ಟ್ ಮೇಲೆ ಕುತ್ಕೊಂಡಿರುತ್ತೆ ಫ್ರಂಟ್ ಲೆಂತು. ಅವಾಗ ಏನಾಗುತ್ತೆ, ನೀವು ಹೊಲಿಯೋ ಬ್ಲೌಸ್ ಎಲ್ಲ ಏನಾಗುತ್ತೆ, ಪ್ರಾಬ್ಲಮ್ ಬರುತ್ತೆ ಅಲ್ವಾ? ನಿಮ್ಗೆಲ್ಲ ಕಾಣಿಸ್ತಾ ಇದಲ್ವಾ ಆನ್ಲೈನ್ ಅವ್ರಿಗೆ? ಮೆಜರ್ಮೆಂಟ್ ಅಳತೆ ತಗೊಳ್ಳೋದು ಇಂಪಾರ್ಟೆಂಟ್. ಇವಾಗ ಶುರು ಮಾಡೋದೇ ಇವ್ರದ್ದು. ಕಂದ, ನಾನು ಹೇಳ್ದಂಗೆ ಬರೆಯೋ. Chest measurement thirty one, thirty thirty one ಎರಡು ಒಂದೇ ಇರುತ್ತೆ, ಬರ್ಕೋ. ಹಾಗೇನೆ ವೇಸ್ಟ್ ಮೆಜರ್ಮೆಂಟ್ ಟ್ವೆಂಟಿ ಸಿಕ್ಸ್, ಇಪ್ಪತ್ತಾರು. ನೀವು ಬರ್ಕೊಳ್ಳಿ ಎಲ್ಲ. Last first size last size ಎರಡು ಮಾಡಿ ತೋರಿಸ್ಬೇಕು. ಮಿಡಲ್ ಆಲ್ಮೋಸ್ಟ್ ಎಲ್ಲರೂ ಮಾಡಿರ್ತೀರಾ. ಓಕೆ, ಮತ್ತೆ ಮಂಡೆ ಇದನ್ನೆಲ್ಲ ಮಾಡಿ ತೋರಿಸ್ಬೇಕು. ಮಂಡೆ ನಮ್ಗೆ ಬೇರೆ ಹೋಗ್ಬೇಡ, ಯಾಕಂದ್ರೆ ಇದು ಕಂಟಿನ್ಯೂಟಿ ಸಿಗ್ಲಿ ನಮಗೆ. ಓಕೆನಾ? ಫಸ್ಟ್ ಒಂದು ಚೆಸ್ಟ್ ಮೆಜರ್ಮೆಂಟ್ ಆಯಿತು, ವೇಸ್ಟ್ ಆಯಿತು, ಬ್ಯಾಕ್ ಲೆಂತು ಮತ್ತೆ ಬ್ಯಾಕ್ ಡೀಪು. ಭುಜದಿಂದ ಡೀಪು ಎಷ್ಟು ಲೆಂತ್ ಫಸ್ಟ್ ತಗೊಳ್ಳೋಣ. ಲೆಂತ್ ಎಷ್ಟು ಇವ್ರಿಗೂ ಕೂಡ ಹದಿಮೂರುವರೆ ಸಾಕಾಗುತ್ತೆ. ಡೀಪ್ ಹಾಕ್ತೀಯಾ? ಹತ್ತು ರೆಡಿ ಹತ್ತು. ಇವ್ರು ಡೀಪ್ ಹಾಕೋದ್ರಿಂದ ರೆಡಿ ಹತ್ತು, ಹತ್ತುವರೆ. ಓಕೆ, ಡೀಪಲ್ಲಿ ಹಾಕಾಗಲ್ಲ ಅಂದರೆ ನಿನ್ನ ಕಸ್ಟಮರ್ ನೀನಾಗಿರ್ತೀಯ, ನೀನು ಡೀಪ್ ಹಾಕಲ್ಲ ಅಂದರೆ ಎಂಟು ಹುಡುಗಿರಂತವ್ರಿಗೆ ಕಮ್ಮಿ ಆಗುತ್ತೆ, ಒಂಬತ್ತು ಒಂಬತ್ತುವರೆ ಕೊಡ್ಬೋದು.
ಡೀಪ್ ಹಾಕಲ್ಲ ಅಂದ್ರೆ
ಇವರು ಡಿಸೈನ್ಗಳು ಹೊಲಿಸ್ತಾರೆ, ಹತ್ತು ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಡೀಪ್ ಹಾಕ ಕೆಲವ್ರು ಹಾಕಲ್ಲ, ಅವ್ರು ಕೇಳ್ಬಿಟ್ಟು ಆದಷ್ಟನ್ನ ಮೆಜರ್ಮೆಂಟ್ನ ತಗೊಳ್ಳಿ. Okay, clear?
Design ಇಲ್ಲ ಅಂದವ್ರಿಗೆ ಎಂಟಾಗುತ್ತಲ್ಲ.
ಎಂಟು ತುಂಬ ಮೇಲಾಗುತ್ತೆ ಹುಡುಗಿರಿಗೆ, ಅಂದರೆ ಏಜ್ ಆಗಿರೋರಿಗೆ ತಗೊಳ್ಳಿ.
ಹುಡುಗಿರು ಅಂದರೆ ಏಜ್ ಆದವ್ರಿಗೆ.
ಆಮೇಲೆ ಲಾಸ್ಟಲ್ಲಿ ಅಜ್ಜಿ ಬ್ಲೌಸ್ದು ಮೆಜರ್ಮೆಂಟ್ ಸಪ್ರೇಟ್ ಹೇಳ್ಬೇಕು, ನೆನ್ಪು ಮಾಡಿ ಯಾರಾದರೂ.
ಅಜ್ಜಿ ಬ್ಲೌಸ್, ಅಜ್ಜಿ ಬ್ಲೌಸ್.
ಓಕೆ, ಇದು ಇವೆಲ್ಲ ಇವೆರಡು ಮುಗಿದ್ಮೇಲೆ ಅಜ್ಜಿ ಬ್ಲೌಸ್ಗೆ ಹೋಗೋಣ. ಈಗ ಯಾರನ್ನಾದ್ರೂ ಅಜ್ಜಿ ಕರ್ಕೊಬರ್ಬೇಕೀಗ, ಆಯ್ತಲ್ವಾ? ಶೋಲ್ಡರ್ ಟು ಶೋಲ್ಡರ್. ಈಗ ನಮ್ಮ ಅಕ್ಷತನ್ ಶೋಲ್ಡರು ಪುಟ್ ಪುಟ್ಟಗಿದ್ದಾಳೆ, ಹಿಂಗೆ ಡೌನ್ ಇದೆ, ನೀಟಾಗಿ ತಗೋಬೇಕು. ಶೋಲ್ಡರ್ ಟು ಶೋಲ್ಡರ್ ನೋಡಿ, ಇದಿದೆ ಹದಿನಾಲ್ಕು. ಓಕೆನಾ? ಕ್ಲಿಯರ್. ಹಾಗೇನೆ ಫ್ರಂಟ್ ಕೂದಲು ಮುಂದೆ ಇವಳು ಮಾತ್ರ ಸಣ್ಣ ಕೂದಲು ಮಾತ್ರ ಉದ್ದಕ್ಕಿದೆ. ಬೈ ಈ ಕಡೆ ಬಾ.
ಫ್ರಂಟ್ ಡೀಪು ಇವ್ರಿಗೆ ಸಿಕ್ಸ್ ಅಂಡ್ ಹಾಫ್ ಸಾಕು, ಆರು ಅರ್ಧ ಇಂಚ್ ಎಕ್ಸ್ಟ್ರಾ ಆರು. ಇದನ್ನ ರೆಡಿನೇ ಬರ್ಸ್ತಾ ಇದ್ದೀನಿ ನಾನು. ಇದು ಆರೂವರೆ ಸಾಕು. ಇವ್ರಿಗೆ ಫ್ರಂಟ್ ಲೆಂತು ಹನ್ನೊಂದುವರೆ, ಫ್ರಂಟ್ ಲೆಂತು ಹನ್ನೊಂದುವರೆ. ಓಕೆನಾ? ಕ್ಲಿಯರಾ? ಹಾಂ, ಹಿಂಗೆ ತಗೋಬೇಕು. ನಾನು ಮೂರು ಮೂರು ಸಲ ಎಲ್ಲ ತೋರಿಸಿರೋ ಉದ್ದೇಶ ಇಲ್ಲೇ ಪ್ರಾಬ್ಲಮ್ ಬರೋದು. ನಾನು ಕೆಳಗಡೆ ಬರೋದು ತೋರಿಸ್ತೀನಿ ನಿಮ್ಗೆ ಎಲ್ಲೆಲ್ಲಿ ಏನೇನಾಗುತ್ತೆ ಅಂತ. ಫ್ರಂಟ್ ಲೆಂತು ಹನ್ನೊಂದುವರೆ. ಕ್ಲಿಯರ್ ಆಯ್ತಲ್ಲ? ಇವಾಗ ತೋಳು ಪುಟ್ಟ ತೋಳು ಕೊಡೋಣ ಇವ್ರಿಗೆ. ಕ್ಯಾಪ್ ಸ್ಲೀವು, ಇಲ್ಲಿಂದ ಕ್ಯಾಪ್ ಸ್ಲೀವ್ ಯಾರಿಗೂ ಹೇಳ್ಕೊಟ್ಟಿಲ್ಲಲ್ಲ, ಇದು ಇದು ಮಾಡಿ ತೋರಿಸ್ತೀನಿ. ಮೂರು ಚಿಕ್ಕದಾಗಿ ಡಬಲ್ ಸ್ಲೀವ್ ಅಂತಾರೆ ಇದನ್ನ. ಕ್ಯಾಪ್ ಸ್ಲೀವ್ ತ್ರೀ ಇಂಚಸ್ ಮೂರು ಇಲ್ಲೇ ಸುತ್ತಳತೆ ತಗೋಬೇಕು. ಇದು ಕ್ಯಾಪ್ ಸ್ಲೀವ್ ಯಾವಾಗ್ಲೂ ಲೂಸ್ ಇರಬೇಕು. ಟೈಟ್ ನಾವಿಲ್ಲೆಲ್ಲ ಟೈಟ್ ತಗೊಂಡ್ವಿ ಅಲ್ಲ, ಇದು ಕ್ಯಾಪ್ ಸ್ಲೀವು ಲೂಸ್ ಇರ್ಬೇಕು. ಹಿಂಗೆ ಎದ್ದಾಳುತ್ತೆ ನೋಡಿ, ಅದು ಎಷ್ಟು ಬರುತ್ತೆ? ಹನ್ನೆರಡೂವರೆ. ಲೂಸ್ ಕೊಡಬೇಕು. ಈ ಹನ್ನೆರಡೂವರೆ ಹಿಂಗೆ ಕ್ಯಾಪ್ ಸ್ಲೀವ್ ಡ್ರೆಸ್ಗಳಿಗೆ ಹಾಕ್ಸಿರ್ತೀವಲ್ರಪ್ಪ, ಆ ಥರ ಡಬಲ್ ಸ್ಲೀವ್ ತೋರಿಸ್ತೀನಿ ನಾನು. ಎಷ್ಟು ಲೂಸ್ ಇರಬೇಕು, ಎರಡು ಬೆಳ್ಳು ಹೋಗೋಷ್ಟು ಲೂಸ್ ಇರಬೇಕು. ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಗಲಾಟೆ ಮಾಡಬೇಡಿ, ಸೈಲೆಂಟಾಗಿ ಕೇಳಿ. ಫಸ್ಟ್ ಒನ್ನು ಮೂವತ್ತು ಡಿವೈಡೆಡ್ ಬೈ ಫೋರ್ ಎಷ್ಟಾಗುತ್ತೆ? ನೀನು ಹತ್ರ ಬಾ, ದೂರ ಆಗುತ್ತೆ ಕಂದ.
ಏಳುವರೆ.
ಏಳುವರೆ. ಇಲ್ಲಿಂದ ಇಲ್ಲಿ ಏಳುವರೆ ತಗೊಂಡಿರ್ತೀವಿ. ನಾನು ರ್ಯಾಂಡಮ್ ಆಗಿ ಬರಿತೀನಿ. ಏಳುವರೆ ಪ್ಲಸ್ ಟೂ. ಓಕೆ, ಏಳುವರೆ ಪ್ಲಸ್ ಟೂ ಎಷ್ಟಾಯ್ತು? ಒಂಬತ್ತುವರೆ. ನೆಕ್ಕು ಎರಡಕ್ಕಿಂತ ಒಂದು ಪಾಯಿಂಟ್ ಕಮ್ಮಿ, ಇಲ್ಲ ಅಂದ್ರೆ ಒಂದು ಮುಕ್ಕಾಲ್ನ ತಗೊಳ್ಳಿ ನೆಕ್ಕು. ಇವ್ರಿಗೆ ಸಣ್ಣಕ್ಕಿರೋರ್ಗೆ ಜಾಸ್ತಿ ತಗೊಂಡ್ರೆ ಏನಾಗ್ಬಿಡುತ್ತೆ, ಶೋಲ್ಡರ್ ಡ್ರಾಪ್ ಆಗ್ಬಿಡುತ್ತೆ, ಬಿದ್ದು ಬಿದ್ದು ಹೋಗುತ್ತೆ. ಶೋಲ್ಡರು ಅಷ್ಟೇ ಇರಲಿ, ಮೂರು ಇಂಚೇ ಇರಲಿ. ಓಕೆ, ಅವ್ರ ಕೈ ಕೂಡ ಸಣ್ಣ ಇದೆ, ಹಾಗಾಗಿ ಇವರಿಗೆ ನಾವೆಷ್ಟು ತಗೋಬೇಕು? ನಾಲ್ಕು ಮುಕ್ಕಾಲು. ಕ್ಲಿಯರ್? ನಾಲ್ಕು ಮುಕ್ಕಾಲು ತಗೋಬೇಕು. ಇಲ್ಲಿ ಒಂದು ಇಂಚ್ ತಗೊಂಡು ರೌಂಡ್ ಶೇಪ್ನ ತೆಗಿಬೇಕು. ಇದು ಬ್ಯಾಕ್. ಹಾಗೇನೆ ಫ್ರಂಟ್ ತೋರಿಸ್ತೀನಿ. ಬ್ಯಾಕ್ ಆಲ್ಮೋಸ್ಟ್ ಡೀಪ್ ತಗೊಂಡು ಲೆಂತ್ ತಗೊಂಡು ನಿಮಗೆಲ್ಲ ಗೊತ್ತಿದೆ. ಮೈನ್ ನಂಗೆ ತೋರಿಸ್ಬೇಕಾಗಿರೋದು ನಿಮಗೆ ಫ್ರಂಟ್. ಫ್ರಂಟಲ್ಲಿ ಇದು ಎಕ್ಸ್ಟ್ರಾ ಕಟ್ಟಿಂಗು ತುಂಬಾ ಇಂಪಾರ್ಟೆಂಟು. ಹಾಗಾಗಿ ಇಲ್ಲಿಂದ ಅರ್ಧ ಇಂಚ್ ಬಿಟ್ಟು ಇಲ್ಲಿ ಅರ್ಧ ಇಂಚ್ ತಗೊಂಡು ಈ ತರ ರೌಂಡ್ ಶೇಪು ಬರಲೇಬೇಕು ಕಂಪಲ್ಸರಿ. ಇದನ್ನ ಯಾರು ಮಿಸ್ ಮಾಡಂಗಿಲ್ಲ. ನಿಮ್ಗೂ ಕೇಳಿಸ್ತಾ ಇದೆಯಲ್ವಾ ಆನ್ಲೈನ್ ಅವ್ರಿಗೆ? ಅದು ಕ್ಲೋಸ್ ಮಾಡಿ ಈ ಕಡೆ. ಒಂದು ಮುಕ್ಕಾಲು, ಶೋಲ್ಡರ್ ಮೂರು, ಫ್ರಂಟ್ ಸ್ಲೀವ್ ಹಾರ್ಮೋಲು ನಾಲ್ಕು ಮುಕ್ಕಾಲು. ಇಲ್ಲಿ ಅರ್ಧ ಇಂಚ್ ತಗೋಬೇಕು, ನೀಟಾಗಿ ರೌಂಡ್ ಶೇಪ್ನ ಕಂಪಲ್ಸರಿ ತೆಗಿಬೇಕು. ಓಕೆ, ಫ್ರಂಟ್ ಡೀಪು ಆರೂವರೆ ತಗೊಂಡು ಇವ್ರಿಗೆ ಎಕ್ಸ್ಟ್ರಾ ತೆಗಿಯಂಗಿಲ್ಲ. ನಿಮ್ಗೆ ಯಾವಾಗಲೂ ನಾನು ಹೇಳ್ತೀನಿ, ಫ್ರಂಟಲ್ಲಿ ಇದನ್ನ ಇಲ್ಲಿ ಮೂರುವರೆ ತಗೊಂಡು ಹಿಂಗೆ ಎಕ್ಸ್ಟ್ರಾ ಆರು ಇಂಚ್ ತಗೊಂಡು ಮೂರು ಇಂಚ್ ಸ್ಟ್ರೈಟ್ ಬಂದು ಎಕ್ಸ್ಟ್ರಾ ತೆಗಿತೀವಲ್ಲ, ಇವ್ರಿಗೆ ತೆಗಿಯಂಗಿಲ್ಲ. ಓಕೆ, ಏನಕ್ಕೆ ಅಂದ್ರೆ ಆಲ್ರೆಡಿ ಅವ್ರು ಸಣ್ಣ ಇರ್ತಾರೆ. ಇಲ್ಲಿ ಮುಕ್ಕಾಲು ಇಂಚು ಒಂದು ಇಂಚು ತಗೊಂಡು ಇದ್ರೊಳಗಡೆನೆ ರೌಂಡ್ ಶೇಪ್ನ ತೆಗಿಬೇಕು. ಓಕೆ, ಮೈಕ್ ಆಫ್ ಆಗಿರ್ಲಿ. ಭುಜದಿಂದ ಈ ಭುಜ ಇದೆಯಲ್ಲ, ಇಲ್ಲಿಂದಲೇ ಫ್ರಂಟ್ ಲೆಂತ್ ತಗೋಬೇಕು, ಒಂದು ಸ್ಟ್ರೈಟ್ ಲೈನ್ ಹಾಕ್ಬೇಕು.
ಓಕೆ, ಇಲ್ಲಿ ಎಲ್ಲೆಲ್ಲೋ ತಗೊಂಡು ಹಾಕೋದಲ್ಲ. ಕಾರಣ ಏನಕ್ಕೆ? ಈ ಚುಕ್ಕಿ ತುಂಬಾ ಇಂಪಾರ್ಟೆಂಟು. ಲೈನ್ ಅಲ್ವಾ ಮ್ಯಾಮ್? ಎಲ್ಲ ಒಂದೇ ಲೈನ್ ಇಲ್ಲೇ ಯಾಕೆ ತಗೋಬೇಕು? ಇಲ್ಲಿಂದ ತಗೊಂಡು ಲೈನ್ ಹಾಕ್ಬೋದಲ್ವಾ? ಹಾಕ್ಬೋದಲ್ವಾ ಲೈನಾ?
ಬಟ್ ಇದು ಕಾಣ್ತಾ
ಈ ಡಾಟ್ ನಮ್ಮ ಸೆಂಟರ್ ಡಾಟ್ ಇಲ್ಲಿ ಬರುತ್ತೆ, ಅದಕ್ಕೆ ನಾವು ಶೇಪ್ ಕೊಡಬೇಕು. ಅದಕ್ಕೋಸ್ಕರ ಈ ಸೆಂಟರ್ ಪಾಯಿಂಟ್ನ ಇಂಪಾರ್ಟೆಂಟು ಭುಜದಿಂದ ಇಟ್ಕೋಬೇಕು ಅಂತ ಹೇಳೋದು. ಓಕೆನಾ? ಇಷ್ಟ ಆಯ್ತು. ಇಲ್ಲಿಂದ ಇಲ್ಲಿ ಒಂದೂವರೆ ತಗೊಂಡು ಈ ಶೇಪ್ನ ಬಾಡಿ ಮೆಜರ್ಮೆಂಟ್ ತಗೊಂಡಾಗ ಇವರಿಗೆ ತಗೋಬೇಕು. ಇಲ್ಲಿ ಒಂದೂವರೆ ತಗೊಂಡು ತಗೋಬೇಕು. ಇಲ್ಲಿ ಒಂದು ಹಾಫ್ ಇಂಚ್ ಅಷ್ಟೇ ಸಾಕು. ಈ ಸೈಡ್ ನಿಂತಿದ್ದೀನಿ ಕ್ಯಾಮ್ರಾ ಕಾಣಲಿ ಅಂತ, ಹಂಗಾಗಿ ಬರ್ತಾ ಇದೆ ಈ ಥರ. ಕ್ಲಿಯರಾ? ಇವ್ರದ್ದೇನೋ ಈಸಿ ಮಾಡಿಬಿಟ್ರಿ. ಓಕೆ, ಇಲ್ಲಿ ಫಿಟ್ಟಿಂಗಲ್ಲಿ ಕೆಲವೊಂದು ಸಲ ಇವ್ರುಗಳಿಗೆ ಈ ಪೋರ್ಷನ್ನಲ್ಲಿ ಲೂಸ್ ಬರುತ್ತೆ. ಮೀಡಿಯಂ ಸೈಜ್ ಇರೋರಿಗೆ, ಅಂದರೆ ನಮ್ಮ ಸೈಜ್ ಇರೋರಿಗೆಲ್ಲ ಆಲ್ಮೋಸ್ಟ್ ಬ್ಲೌಸ್ ಪ್ರಾಬ್ಲಮ್ಮೇ ಬರಲ್ಲ. ಯಾ ನಾನು ಕೊಟ್ಟಿರೋ ಮೆಜರ್ಮೆಂಟ್ ನೀವು ಫಾಲೋ ಮಾಡ್ತು ಅಂದರೆ ಆ ಪ್ರಾಬ್ಲಮ್ಮೇ ಬರಲ್ಲ. ಪ್ರಾಬ್ಲಮ್ ಬರೋದು ಯಾರಿಗೆ? ಸಣ್ಣಕ್ಕಿರೋರ್ಗೆ ಮತ್ತೆ ದಪ್ಪಕ್ಕಿರೋರ್ಗೆ. ಹಾಗಾಗಿ ಇವೆರಡನ್ನೇ ನಾನು ತೋರಿಸ್ತಾ ಇರೋದ್ರಿಂದ ಇಂಪಾರ್ಟೆಂಟು, ನೀಟಾಗಿ ನೋಡ್ಕೊಳ್ಳಿ. ಓಕೆ, ಇವರು ಇಲ್ಲಿ ಸೈಡ್ ಯಾವಾಗ ಪ್ರಾಬ್ಲಮ್ ಬರುತ್ತೆ? ಆರ್ಮೋಲ್ ನೀವು ಐದು ತಗೊಂಡು ಮಾಡಿದಾಗ ಬ್ರಾಕೆಟಲ್ಲಿ ಬರ್ಕೊಳ್ಳಿ, ಇದನ್ನ ಬ್ರಾಕೆಟಲ್ಲಿ ನೋಟ್ಸ್ ಮಾಡ್ಕೊಳ್ಳಿ. ಆರ್ಮೋಲಲ್ಲಿ ನೀವು ಜಾಸ್ತಿ ತಗೊಂಡಾಗ, ಇಲ್ಲಿ ಜಾಸ್ತಿ ತಗೊಂಡಾಗ ಏನಾಗುತ್ತೆ ಅವ್ರಿಗೆ? ಇಲ್ಲಿ ಕೂರಲ್ಲ, ಈ ಪೋರ್ಷನ್ ಪೂರ್ತಿ ಜಾಸ್ತಿ ಬರುತ್ತೆ, ಈ ಪೋರ್ಷನ್ ಅಲ್ಲಿ ಲೂಸ್ ಲೂಸ್ ಆಗುತ್ತೆ. ಆಮೇಲೆ ಇದು ಎರಡೂ ಸೇರಿ ಕಚ್ಚಾ ಜಾಸ್ತಿ ತಗೊಂಡಾಗ ಕೆಲವ್ರು ಹೇಳ್ತಾರೆ ಮದ್ವೆ ಹುಡುಗಿರು ಈ ಸೈಜಿಗೆ ಬರುತ್ತೆ, ಈ ಸೈಜ್ ಆಲ್ಮೋಸ್ಟ್ ಸಣ್ಣಕ್ಕಿರೋದೇ ಟೈಮಲ್ಲಿ ಹಾಕ್ತಾರೆ, ಆಮೇಲೆ ಮದುವೆ ಆದ್ಮೇಲೆ ಊದ್ಕೊಂತಾರೆ, ಅದು ಬೇರೆ ಪ್ರಶ್ನೆ. ಆ ಟೈಮಲ್ಲಿ ಹೇಳ್ತಾರೆ ನಾವು ಮದುವೆ ಆದ್ಮೇಲೆ ದಪ್ಪ ಆಗ್ತೀವಿ, ಒಳಗಡೆ ಶುದ್ಧ ಬಟ್ಟೆ ಬಿಟ್ಟು ಹೊಲಿರಿ ಅಂತ ಹೇಳ್ತಾರೆ. ನಾನು ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇರೋದು, ಅನ್ನ ಹೆಚ್ಚು ಕಮ್ಮಿ ಹದಿನಾಲ್ಕು ಹದಿನೈದು ವರ್ಷ ಆಯ್ತು ನಾನು ಸ್ಟಾರ್ಟ್ ಮಾಡಿ. ತುಂಬ ಕಚ್ಚಾ ಬಿಟ್ಟಾಗ ಅವಾಗ ಹೇಳ್ತಾರೆ ಅಂದ್ಬಿಟ್ಟು ನಾವೇನು ಮಾಡ್ತೀವಿ, ಮೂರು ಇಂಚು ಕಚ್ಚಾ ಬಿಡ್ತೀವಿ, ಸರಿನಾ? ಎರಡು ಎರಡು ಇಡಬೇಕು ಆ್ಯಕ್ಚುಲಿ, ಕರೆಕ್ಟ್ ಫಿಟ್ಟಿಂಗ್ ಬರೋದು ಎರಡಕ್ಕೆ. ಮೂರು ಇಂಚು ಕಚ್ಚಾ ಬಿಟ್ಟು ಮಾಡಿದಾಗ ಏನಾಗುತ್ತೆ, ಎರಡೂ ಕಡೆನೂ ಲೂಸ್ ಆಗುತ್ತೆ, ಬ್ಯಾಕಲ್ಲೂ ಲೂಸು ಫ್ರಂಟಲ್ಲೂ ಲೂಸು. ಎರಡು ಇಂಚು ಬಿಡಬೇಕು, ಒಂದು ಇಂಚು ಎಕ್ಸ್ಟ್ರಾ ತಗೊಂಡಿರ್ತೀವಿ, ಒಂದು ಇಂಚು ಬ್ಯಾಕ್ ಇಂಚು ಒಂದು ಇಂಚು ಲೂಸು, ಫ್ರಂಟಲ್ಲಿ ಒಂದು ಇಂಚು ಲೂಸು, ಎರಡು ಸೇರಿದ್ರೆ ಎಷ್ಟಾಯ್ತು ಹೇಳ್ಬೇಕು, ವಾಯ್ಸ್ ಎಲ್ಲೋಯ್ತು? ಹಾ, ಎರಡು ಇಂಚು ಲೂಸ್ ಆಯ್ತು ಅಲ್ವಾ? ಎರಡು ಇಂಚು ಲೂಸ್ ಆದಾಗ ನೀವು ಸ್ಟಿಚ್ ಹಾಕ್ತಾನೇ ಇರ್ತೀರಾ, ಲೂಸ್ ಆಗುತ್ತೆ ಅಂತ ಹಾಕೊಂಡು ನೋಡ್ತೀರಾ, ಅಯ್ಯೋ ಇಲ್ಲಿ ಲೂಸ್ ಆಯ್ತು, ಒಂದು ಸ್ಟಿಚ್ ಹಾಕು. ನೀವು ಎಷ್ಟೇ ಸ್ಟಿಚ್ ಹಾಕ್ತಾ ಹೋದ್ರು ಅವರ ಕೊಟ್ಟಿರೋ ಅಳತೆ ಬ್ಲೌಸ್ಗೂ ನೀವು ಮಾರ್ಕ್ ಹಾಕೋ ಬ್ಲೌಸ್ಗೂ ಲಾಟ್ ಆಫ್ ಡಿಫ್ರೆನ್ಸ್ ಬರುತ್ತೆ. ಇದು ತುಂಬಾ ಇಂಪಾರ್ಟೆಂಟು. ಅಮ್ಮಮ್ಮ ಅಂದ್ರೆ ಎರಡೂವರೆ ಕೊಡಿ ಸಾಕು. ಮೂರು ಕೊಟ್ಟಾಗ ತುಂಬಾ ಲೂಸ್ ಆಗುತ್ತೆ, ಆಮೇಲೆ ಡಾಟ್ಗಳು ಇಟ್ಕೊಟ್ಬಿಡ್ತೀರಾ. ಇಲ್ಲಿ ಫಿಟ್ಟಿಂಗ್ ಅವ್ರು ಅಳತೆ ಬ್ಲೌಸಲ್ಲಿ ಕೊಟ್ಟಿರ್ತಾರೆ, ಎರಡು ಕಡೆ ಫಿಟ್ಟಿಂಗ್ ಹಾಕ್ತೀರಾ, ಜಾಸ್ತಿ ಬಂದಿದ್ದೆಲ್ಲ ತಗೊಂಡ್ಬರ್ತೀರಾ, ಡಾಟ್ ಹಿಡಿತೀರಾ. ನಮ್ಮ ಮೇಡಮ್ ಅವ್ರು ಹೇಳಿದಾರೆ ಲಾಸ್ಟಿಗೆ ಡಾಟ್ ಹಿಡಿಯೋಕೆ ನೋಡ್ಬಿಟ್ಟು ಹಿಡೀರಿ ಅಂತ. ಅರ್ಧ ಇಂಚು ಮುಕ್ಕಾಲು ಇಂಚು ಅಷ್ಟೇ ಹಿಡಿಬೇಕೇ ಹೊರತು ಒಂದು ಇಂಚು ಒಂದೂವರೆ ಇಂಚನ್ನ ಹಿಡಿಬಾರ್ದು. ನೀವು ಕೇಳಿಸ್ಕೊಳ್ಳಿ, ಪಾಪ ಮಾಡ್ಕೊಳ್ಳಿ, ಏನಾದ್ರು ತಪ್ಪು ಮಾಡ್ತಿದ್ರೆ ಇದನ್ನು ಯೂಟ್ಯೂಬ್ ಕೂಡ ಹಾಕ್ತೀನಿ, ಎಲ್ರಿಗೂ ಹೆಲ್ಪ್ ಆಗಲಿ ಅಂತ ನೀವು ಮಾಡ್ಕೊಳ್ಳಿ ಆಯ್ತಾ. ತುಂಬ ಡಾಟ್ಗಳನ್ನ ಹಿಡಿಬಾರ್ದು. ಒಂದು ಇಂಚು ಒಂದೂವರೆ ಇಂಚು. ಯಾರೋ ಮೊನ್ನೆ ಒಂದು ಅಳತೆ ಬ್ಲೌಸ್ ನೋಡಿದೆ, ಆ ಕುಡ್ಕೊಂಡ ಇಲ್ಲಿ ಕೊಡು ಕೊಡು, ನೋಡ್ಬೇಕಲ್ವಾ, ಗೊತ್ತಾಗ್ಬೇಕಲ್ವಾ ಜನಗಳಿಗೆ.
ತಗೊಬಂದಿಲ್ಲ.
ತಂದಿಲ್ವಾ? ಮತ್ತೆ ಇನ್ನೊಂದು ಯಾವ್ದೋ ನಿನ್ನೆ ನಂದು ಅಳತೆ ಬ್ಲೌಸು ಒಂದೂವರೆ ಇಂಚು ಡಾಟ್ ಹಿಡ್ದಿದ್ದಾರೆ
ಬ್ಯಾಕ್.
ಬ್ಯಾಕಲ್ಲಿ. ಡಾಟ್ ಗೊತ್ತಲ್ವಾ, ಬ್ಯಾಕಲ್ಲಿ ಬೆನ್ನಲ್ಲಿ ಬರುತ್ತಲ್ಲ ಡಾಟ್ನ, ಒಂದೂವರೆ ಇಂಚು ಡಾಟ್ ಹಿಡ್ದಿದ್ದಾರೆ. ಅವಾಗ ಏನಾಗುತ್ತೆ, ಸಣ್ಣಕ್ಕಿರೋರ್ಗೆ ಚೆಸ್ಟ್ ಕಮ್ಮಿ ಇರುತ್ತೆ, ಸೊಂಟ ಬಂದು ಸಣ್ಣ ಸೊಂಟ ಫಿಟ್ಟಿಂಗ್ ಕುತ್ಕೊಂಡ್ಬಿಡುತ್ತೆ. ಎಲ್ಲೋಗ್ಬೇಕಾಗಿರೋ ಬಟ್ಟೆ ಈ ಭಾಗ ಪೂರ್ತಿ ಲೂಸ್ ಆಗುತ್ತೆ. ಇಲ್ಲಿ ಲೂಸ್ ಆದಾಗ ಏನಾಗುತ್ತೆ, ಶೋಲ್ಡರ್ ತಾನಾಗೇನೆ ಡ್ರಾಪ್ ಆಗುತ್ತೆ. ಕ್ಲಿಯರ್ ಆಯ್ತಾ? ಇದೆಲ್ಲ ಮೈಂಡಲ್ಲಿ ಇಟ್ಕೋಬೇಕು. ನೆಕ್ಸ್ಟು ಕಸ್ಟಮರ್ ಬಂದು ಈ ಥರ ಆಗ್ತಾ ಇದೆ ಅಂತ ಅಂದಾಗ ನಿಮ್ಮ ಗಮನ, ನಾನು ಇವತ್ತೇನು ಹೇಳಿರ್ತೀನೋ ಅದ್ರ ಕಡೆ ಗಮನ ಇರಬೇಕು. ಇದು ಮೈಂಡಲ್ಲೇ ಇಟ್ಕೊಂಡಿರ್ಬೇಕು, ಇದು ಬರ್ಕೊಳೋದಲ್ಲ, ಮೈಂಡಲ್ಲಿ ಇಟ್ಕೋಬೇಕು ಇದನ್ನ, ಓಕೆನಾ? ಇದು ಯಾವುದೇ ಕಾರಣಕ್ಕೂ ತುಂಬ ಕಚ್ಚಾ ಇಟ್ಕೊಂಡು ಮಾಡಕ್ಕೆ ಹೋಗ್ಬೇಡಿ. ಎಕ್ಸಾಂಪಲ್ ನಿಮ್ಮವೇ ತೊಗೊಂಡು ಕಚ್ಚಾ ಇರಲಿ ಮೇಡಮ್ ಅಂತ ಜಾಸ್ತಿ ಇಟ್ಕೊಂಡು ಒಂದು ನೋಡಿ ಗೊತ್ತಾಗುತ್ತೆ. ನಾವು ದಪ್ಪಗಿರೋರ್ಗು ಈಗ ನನಗೆ ತೊಗೊಳ್ಳಿ, ನನ್ನ ಕರೆಕ್ಟ್ ಮೆಜರ್ಮೆಂಟು ಒಂಬತ್ತು ಕಾಲು ಬೇಕು. ಒಂಬತ್ತು ಕಾಲು ಪ್ಲಸ್ ಎರಡು ಇಂಚು ಅಂತಂದರೆ ನಾನು ಹನ್ನೊಂದು ಕಾಲು ಇಟ್ಕೊಂಡು, ಹನ್ನೊಂದು ಕಾಲು ಬದಲು ಹನ್ನೆರಡು ಇಟ್ಕೊಂತು ಅಂದರೆ ನನ್ನ ಅಳತೆ ಬ್ಲೌಸ್ಗೂ ಇದಕ್ಕೂ ಹಾಕು ಎಷ್ಟು ಸ್ಟಿಚ್ ಹಾಕಿದ್ರು ಈ ಭಾಗ ಲೂಸ್ ಆಗುತ್ತೆ. ಹಾಗಾಗಿ ಅದು ತುಂಬ ಇಂಪಾರ್ಟೆಂಟು. ಕ್ಲಿಯರಾ? ಇದು ಅರ್ಥ ಆಯ್ತಾ? ನಿಮಗೂ ಅರ್ಥ ಆಯಿತು ಅಂತ ಅನ್ಕೊತೀನಿ, ಆನ್ಲೈನವ್ರಿಗೂ ಅರ್ಥ ಆಯಿತು. ಸರಿ, ಏನೇ ಡೌಟ್ಗಳಿದ್ರು ನೋಟ್ ಮಾಡಿಟ್ಕೊಳ್ಳಿ. ಇವಾಗ ಕ್ಲಿಕ್ ಇವಾಗ ಯಾರಾದರೂ ಒಬ್ಬ ಕೇಳೋದಿದ್ರೆ ಕೇಳ್ಬಿಡಿ, ಕ್ಲಿಯರ್ ಮಾಡೋಣ. ಈಗ ದೊಡ್ಡ ಸೈಜ್ಗೆ ಹೋಗೋಣ. ಇದರಲ್ಲಿ ಏನಾದರೂ ಡೌಟ್ ಇದೆಯಾ? ಏನಾದರೂ ಮತ್ತೆ ಡೌಟು ಮ್ಯಾಮ್ ಅನ್ಬೇಕು. ಇವತ್ತು ಉಸಿರೇ ಇಲ್ಲ. ಅವತ್ತು ಏನು ಕನ್ನಡ ರಾಜ್ಯೋತ್ಸವ ಏನ್ ಕುಣಿದಿದ್ದೇನು, ಡ್ಯಾನ್ಸ್ ಮಾಡಿದ್ದೇನು, ನಿಮ್ಮನ್ನು ಕೇಳ್ತಾ ಇಲ್ಲ. ನಿಮ್ಮ ಹತ್ರ ಬರ್ತೀನಿ, ಆನ್ಲೈನ್ ಮುಗಿಸ್ಕೊ, ಲೈವ್ ಅಲ್ಲಿ ಮುಗಿಸ್ಕೊಂಡ್ ಬರ್ತೀನಿ.
ಹೋಗ್ತಿದ್ದೀನಿ.
ಹೇಳಿ, ಯಾರಿಗಾರ ಡೌಟ್ ಇದೆಯಾ? ಸಣ್ಣ ಸೈಜರಿಗೆ ಡೌಟ್ ಇಲ್ವಾ? ಕ್ಲಿಯರ್. ಇವಾಗ ಆನ್ಲೈನರು ಕೈ ಎತ್ತದನ್ನ ಮೈಕ್ ಆಫ್ ಮಾಡಿ, ನಾನು ಹೆಸರು ಕೂಗ್ತೀನಿ, ಕೈ ಎತ್ತಿ. ಯಾರಿಗೆ ಡೌಟ್ ಇದೆ? ಕ್ಯಾಪ್ ಕ್ಲೋಸ್ ಮಾಡಿ. ಅವ್ರು ಯಾ ಅವ್ರುಗಳ ಡೌಟ್ನ ಕೇಳಿಸ್ಕೊಳ್ಳಿ, ಯಾಕೆಂದ್ರೆ ಅದು ನಿಮಗೂ ಆಗಿರ್ಬೋದು ನೆಕ್ಸ್ಟ್ ಬರೋದು, ಅವ್ರ ಕಸ್ಟಮರ್ ಅಂತ ಅನ್ಕೋಣ. ಕೈ ಎತ್ತಿ.
ಹಲೋ.
ಒಂದ್ ನಿಮಿಷ, ನಾನು ಹೆಸರು ಹೇಳ್ದವ್ರು ಮಾತ್ರ ಮೈಕ್ ಆನ್ ಮಾಡ್ಕೋಬೇಕು. ಹೆಸರೇನು ಕಂದವ್ರದ್ದು?
ನಾರಾಯಣ ಅಂತ ನಾರಾಯಣ.
ವೆಂಕಮ್ಮ. ವೆಂಕಮ್ಮ, ವೆಂಕಮ್ಮ, ಆ ಮೈಕ್ ಆನ್ ಮಾಡ್ಕೊ.
Yes ma'am.
ಒಬ್ರು ಮಾತ್ರ ಮೈಕ್ ಆನ್ ಮಾಡ್ಕೊಳ್ಳಿ, ಇನ್ನೆಲ್ಲ ಮೈಕ್ ಆಫ್ ಆಗಿರ್ಲಿ. ಹೇಳಮ್ಮ, ಏನಮ್ಮ ಡೌಟು? ಹಿಂಗ್ ತೋರ್ಸ.
ಇದು ಆರ್ಮೋಲ್ ಇದೆಯಲ್ಲ ಮ್ಯಾಮ್, ಎಷ್ಟು ತಗೊಳ್ಬೇಕು ಮ್ಯಾಮ್ ಇದು?
ನಾಲ್ಕು ಮುಕ್ಕಾಲು.
ಸಣ್ಣಕ್ಕಿರೋರು ma'am.
ಸಣ್ಣಗಿರೋರ್ಗೆ ಈ ಮೆಜರ್ಮೆಂಟ್ ಅವ್ರಿಗೆ ತರ್ಟಿ ಒನ್ ತರ್ಟಿ ಟೂ ಅವ್ರಿಗೆ.
Ma'am, front length ma'am?
Front length ಹನ್ನೊಂದೂವರೆ. ನಾನು ಹೇಳ್ಬೇಕಾದ್ರೆ ಏನ್ ಕೇಳಿಸ್ಕೊಂತ ಇದ್ದೆ? ಸುಮ್ಮನೆ ನನ್ನೇ ನೋಡ್ತಾ ಇದ್ದ. ಮ್ಯಾಮ್ ಏನೇ ಇವತ್ತು ಚೆನ್ನಾಗಿ ಕಾಣ್ತಾರೆ ನೋಡೋಣ ಅಂತ ಹೇಳಿ. ಗಮನಿಸ್ಬೇಕು, ನಾನು ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ. ಓಕೆ, ಇಲ್ಲಿ ಬೋರ್ಡಲ್ಲಿದೆ, ಒಂದು ಫೋಟೋ ತೆಗೆದು ವಾಟ್ಸಪ್ ಮಾಡು ಕುಮಾರಿ.
ಮೇಡಮ್, ಫ್ರಂಟ್ ಹಿಪ್ಪು ಹಾಫ್ ಅಷ್ಟೇ ಇಟ್ಟು ಶೇಪ್ ಕೊಟ್ಟರೆ ಸಾಕು.
ಎಲ್ಲಿ ಫ್ರಂಟ್ ಅಲ್ಲಿ ಬೇಡ, ಎಕ್ಸ್ಟ್ರಾ ಕಟಿಂಗ್ ಬೇಡ, ಜಾಸ್ತಿ ಕಟಿಂಗ್ ಮಾಡಿದಷ್ಟು ಬ್ರಾಡ್ ಆಗಿ ಬರುತ್ತೆ.
ಫ್ರಂಟ್ ಹಿಪ್ ಬರೀ ಹಾಫ್.
ಇದನ್ನು ಮುಗಿಸ್ಬಿಡ್ತೀನಿ ನೀನು. ಇಲ್ಲ ಕಳಿಸು, ಆಮೇಲೆ ಕಳ್ಸೋಣ.
ಮ್ಯಾಮ್, ಭುಜ ಅವರಿಗೆ ಟೂ
ಒಂದೊಂದು ಹಾಫ್ ಇಂಚು ಕಡಿಮೆ ಮಾಡಿ ಅಂತ ಹೇಳಿದ್ರಲ್ಲ, ಇನ್ನೂ ಸಣ್ಣ ಬಂದರೆ ಇನ್ನೂ ಕಾಲು ಕಾಲು ಇಂಚು ಕಡಿಮೆ ಮಾಡಬೇಕಾ ಭುಜದಲ್ಲಿ ನಾವು ಮೈನಸ್ ಟೂ ಮಾಡ್ತೀವಲ್ಲ, ಅದನ್ನು ಯಾವ ಥರ ಇನ್ನೂ ಸಣ್ಣ ಬರೋರಿಗೆ?
ಏನಪ್ಪ ನಿಮ್ದು? ನಾನು ಸಪ್ರೇಟ್ ಕ್ಲಾಸಸ್ ತಗೊಳ್ತೀರಾ? ಇವ್ರದ್ದು ಫ್ಯಾಷನ್ ಡಿಸೈನ್ದು ಸಪ್ರೇಟ್ ಇರಲಿ, ಇವತ್ತು ಕಾಮನ್ ಎರಡು ಥರದ್ದು ಇರಲಿ. ನೆಕ್ಸ್ಟ್ ಆನ್ಲೈನ್ ಬೇರೆ ಯಾರಾದರೂ ಇದ್ರೆ ಮೈಕ್ ಆನ್ ಮಾಡ್ಕೊಳ್ಳಿ. ಫೋಟೋ ಬಂದಿರುತ್ತೆ ನೋಡ್ಕೊಂಬರ್ರಿ. ಇದಕ್ಕೆ ಎಷ್ಟು ಅಂತ ಕೇಳಕ್ ಮೈಕ್ ಆನ್ ಮಾಡ್ಕೋಬೇಡಿ, ಡೌಟ್ ಇದ್ರೆ ಮಾತ್ರ ಹೇಳಿ.
ಚೆಸ್ಟು ಎಷ್ಟೇ ಸ್ಟಿಚ್ ಹಾಕಿದ್ರು ಲೂಸ್ ಆಗ್ತಾ ಇರುತ್ತೆ, ಅವ್ರಿಗೆ ಯಾವ ಥರ ಮಾಡಬೇಕು?
ಹಾ, ಗುಡ್, ಒಳ್ಳೆ ಕ್ವಶನ್ ಕೇಳಿದ್ರು. ಆಗ್ಲೇ ಕೇಳಿದ್ರೆ ನೀವು ಯಾರು ಕೇಳಿಲ್ಲ, ಆ ನಿಜ ಒಳ್ಳೆ ಕ್ವಶನ್ನೇ. ಏನಂತ ಇಲ್ಲಿ ಏನ್ ಕ್ವಶನ್ ಕೇಳಿದ್ದಾರೆ ಅಂದ್ರೆ, ಚೆಸ್ಟು ಸಣ್ಣ ಇರ್ತಾರೆ, ಅವ್ರಿಗೆ ನಾವು ಎಷ್ಟೇ ಕಪ್ ಡಾಟ್ ಹಿಡಿದ್ರು ಸೈಡ್ ಫಿಟ್ಟಿಂಗ್ ಮಾಡಿದ್ರು ಲೂಸ್ ಲೂಸ್ ಆಗತ್ತೆ, ಬ್ಲೌಸ್ ಹಾಕೊಂಡಾಗ ಅಸಹ್ಯ ಕಾಣತ್ತೆ ಅಂತ ಹೇಳ್ತಾ ಇದ್ದಾರೆ. ಕ್ಲಿಯರ್. ಅದು ಕೆಲವರು ಮದುವೆ ಹುಡುಗಿರ್ಗಿರುತ್ತೆ, ಇನ್ನೂ ಹಾಫ್ ಸ್ಯಾರಿ ಫಂಕ್ಷನ್ ಮಾಡೋಕ್ಕೆ ಉಳಿಸ್ಕೊಂಡಿರ್ತಾರೆ. ಅವ್ರುಗಳಿಗೆ ನೀವು ಅಡ್ವೈಸ್ ಮಾಡಿ ಕಪ್ಸ್ ಬ್ರಾ ಹಾಕ್ಕೊಳ್ಳೋಕೆ ಒಂದು. ಇನ್ನೊಂದು, ಮ್ಯಾಮ್ ನಮ್ಗೆ ಅದು ಇಷ್ಟ ಆಗಲ್ಲ, ಚಿಕ್ಕ ಮಕ್ಳಿಗೆ ಹಾಕಕ್ಕೆ ಇಷ್ಟ ಆಗಲ್ಲ ಅಂತ ಅಂದವ್ರಿಗೆ ಇಲ್ಲಿ ಡಾಟ್ ಮೆಜರ್ಮೆಂಟು ಬರ್ಕೊಳ್ಳಿ, ನೋಟ್ ಮಾಡ್ಕೊಳ್ಳಿ. ನಿಮಗೆ ಅದಕ್ಕೆ ಆಗಲಿಲ್ಲ, ಕೇಳಿಸ್ಲಿಲ್ಲ ಅಂದರೆ ನಾನು ಮತ್ತೊಮ್ಮೆ ಹೇಳ್ಕೊಡ್ತೀನಿ. ಇಲ್ಲಿಂದ ಇಲ್ಲಿ ಮೂರು ಇಂಚು ತಗೋಬೇಕು. ನಾನು ದೊಡ್ಡ ಸೈಜ್ ಎಲ್ಲ ಮೂರುವರೆ ತಗೊಂತೀನಲ್ರೋ, ಮೊದಲನೇ ಉಕ್ಸಿನಿಂದ ಇಲ್ಲಿವರೆಗೂ ನಾನು ಯಾವಾಗಲೂ ಹೇಳ್ಕೊಡ್ತಿರ್ತೀನಲ್ಲ, ಇಲ್ಲಿಂದ ಇಲ್ಲಿ ಮೂರು ತಗೊಳ್ಳಿ, ಇಲ್ಲಿ ಜಸ್ಟ್ ಒನ್ ಇಂಚ್ ಹಾಕಿ, ಹಾಫ್ ಇಂಚು ಹಾಫ್ ಇಂಚು. ಆಗ ಮೇಲ್ಗಡೆ ಎರಡು ಇಂಚ್ ಹಾಕಿ ಈ ಡಾಟ್ನ ಹಿಡೀರಿ. ಅವಾಗ ಏನಾಗುತ್ತೆ, ಇಷ್ಟೇ ಇಷ್ಟು ನಾವು ಡಾಟ್ ಹಿಡಿದಾಗ ಯಾವ ಪೋರ್ಷನ್ ಹಂಗೇನೆ ಸ್ಟ್ರೈಟೇ ಸ್ವಲ್ಪ ಕಪ್ಸ್ ಬರುತ್ತೆ, ಇನ್ನೆಲ್ಲ ಸ್ಟ್ರೈಟೇ ಬಂದಿರುತ್ತೆ. ಈ ಭಾಗ ಪೂರ್ತಿ ತಗೊಂಡು ಬಂದು ನಾವು ಸ್ಟ್ರೈಟ್ ಸ್ಟಿಚ್ ಆದಾಗ ಯಾವುದೇ ಕಾರಣಕ್ಕೂ ಲೂಸ್ ಆಗಲ್ಲ. ಓಕೆನಾ?
ಇನ್ನೊಂದ್ಸರಿ ಇನ್ನೊಂದ್ಸಲ ಹೇಳಿ.
ಓಕೆ ಡನ್, ಹೇಳ್ತೀನಿ ಕೇಳಿಸ್ಕೊಳ್ಳಿ. ಕಪ್ಸ್ ಇಲ್ಲಿ ಕೇಳಿಸ್ಕೊಳ್ರಪ್ಪ ನೀವು ಆನ್ಲೈನ್ ಅವರು ಕೇಳಿಸ್ಕೊಳ್ಳಿ ಆಯ್ತಾ. ಇಲ್ಲಿಂದ ನಾನು ಯಾವಾಗಲೂ ಹೇಳ್ತೀನಿ ಮೂರುವರೆ ತಗೊಳ್ಳಿ. ಇದು ನಾನು ರ್ಯಾಂಡಮ್ ಆಗಿ ಹಾಕಿರೋದಕ್ಕೆ ಸೈಡ್ ಬಂದಿದೆ, ಇದು ಯಾವಾಗ್ಲೂ ಸೆಂಟ್ರಿಗೆ ಬರಬೇಕು, ಇಲ್ಲಿಂದಲೇ ಬರುತ್ತೆ. ನಾನು ರ್ಯಾಂಡಮ್ ಆಗಿ ಹಾಕಿರೋದು, ಮೆಜರ್ಮೆಂಟ್ ತಗೊಂಡು ಹಾಕಿಲ್ಲ. ನೀವು ಮೆಜರ್ಮೆಂಟ್ ತಗೊಂಡು ಹಾಕಿದಾಗ ಗೊತ್ತಾಗುತ್ತೆ. ಇದೆಲ್ಲ ನೀವು ಬರ್ಕೊಂಡಿರೋದು ನಂಗೆ ಮಂಡೇ ಮಾಡಿ ತೋರಿಸ್ಬೇಕು. ಓಕೆ, ಇಲ್ಲಿಂದ ಇಲ್ಲಿಗೆ ಮೂರು ಇಂಚು ಬರುತ್ತೆ. ಮೂರಿಂದ ಮುಂದಕ್ಕೆ ಇಲ್ಲಿ ಅರ್ಧ ಇಂಚು ತಗೊಳ್ಳಿ, ಇಲ್ಲಿ ಅರ್ಧ ಇಂಚು ತಗೊಳ್ಳಿ, ಮೇಲಕ್ಕೆ ಎರಡು ತಗೊಂಡು ಈ ಡಾಟ್ನ ಹಾಕಿ. ಈ ಡಾಟ್ ಎಲ್ಲ ನಾರ್ಮಲ್ಲೇ ಬಂದಿರುತ್ತೆ. ಎರಡು, ನಾಲ್ಕೂವರೆ, ಇಲ್ಲಿ ಮೂರು. ಇದಷ್ಟು ಬರಲ್ಲ, ಇನ್ನೊಂಚೂರು ಮೇಲಕ್ಕೆ ಹೋಗುತ್ತೆ. ಕ್ಲಿಯರ್? ಓಕೆ. ಹಾಂ, ಈ ರೀತಿ ಮಾಡಿದಾಗ ಈ ಡಾಟ್ ಸ್ವಲ್ಪ ತಗೊಂಡಾಗ ಏನಾಗುತ್ತೆ ನಮಗೆ, ಇಲ್ಲಿ ಜಾಸ್ತಿ ಲೂಸ್ ಬರಲ್ಲ. ಈಗ ಮಿಕ್ಕಿರೋ ಪೀಸ್ ಎಲ್ಲ ತಗೊಂಡು ನಾವು ಸೈಡ್ ಫಿಟ್ಟಿಂಗ್ ಮಾಡಿದಾಗ ಯಾವುದೇ ಕಾರಣಕ್ಕೂ ಲೂಸ್ ಬರಲ್ಲ, ಫಿಟ್ಟಿಂಗು ಕರೆಕ್ಟಾಗಿ ಬರುತ್ತೆ. ಕ್ಲಿಯರಾ? ಓಕೆ, ಇವ್ರನ್ನ ಆಮೇಲೆ ಕೇಳ್ತೀನಿ. ಇದು ಕ್ಲಿಯರ್ ಆಯಿತು. ಈಗ ದೊಡ್ಡ ಸೈಜಿಗೆ ಹೋಗೋಣ. ಬೋರ್ಡ್ ಓಕೆ, ನೋಡಿದ್ರಲ್ವಾ ಇವತ್ತಿನ ಕ್ಲಾಸಲ್ಲಿ ಇನ್ನೂ ಕಂಟಿನ್ಯೂಸ್ ಆಗಿ ತ ಫಾರ್ಟಿ ಸಿಕ್ಸ್ ಸೈಜ್ ಹಿಂದಿರುತ್ತೆ, ಆಮೇಲೆ ಕಸ್ಟಮರ್ನ ಹೇಗೆ ಅಟೆಂಡ್ ಮಾಡಬೇಕು ಅನ್ನೋದಿರುತ್ತೆ, ಎಲ್ಲಿ ಶೋಲ್ಡರ್ ಡ್ರಾಪ್ ಆಗೋದು ಯಾಕೆ, ಎಲ್ಲ ಮುಂದೆ ಕಂಟಿನ್ಯೂಸ್ ಆಗಿ ಬರ್ತಾ ಹೋಗುತ್ತೆ. ಆ, ಇವತ್ತಿನ ಕ್ಲಾಸಲ್ಲಿ ಮೂವತ್ತು ಮೂವತ್ತೊಂದು ಸೈಜಲ್ಲಿ ಹೇಗೆ ಬಾಡಿ ಮೆಜರ್ಮೆಂಟ್ ತೊಗೋಬೇಕು, ತೊಗೊಂಡಿರೋದನ್ನ ಹೇಗೆ ಮಾರ್ಕ್ ಹಾಕಬೇಕು, ಮತ್ತು ಫ್ರಂಟ್ ಡಾಟ್ ಎಲ್ಲ ಇಡಿ ಎಷ್ಟು ಹಿಡಿಬೇಕು ಅನ್ನೋದೆಲ್ಲ ಒನ್ ಬೈ ಒನ್ ತೋರಿಸ್ತೆ. ನೋಡಿದ್ರಿ ಅಲ್ವಾ? ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಫಾರ್ಟಿ ಸಿಕ್ಸ್ ಸೈಜಿಂದು ಆ ಬಾಡಿ ಅಳತೆ ಹೇಗೆ ತೊಗೋಬೇಕು, ತಗೊಂಡು ತೊಗೊಂಡಿರೋದನ್ನ ಹೇಗೆ ಮಾರ್ಕ್ ಹಾಕಬೇಕು ಅನ್ನೋದು ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಇವತ್ತಿನ ಕ್ಲಾಸ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನಾರು ಮಾಡಬೇಕು? ಪಡಪಡ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.